Hi friends, Sujata family ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಕುಂಬಳಕಾಯಿ, ಸಿಹಿ ಕುಂಬಳಕಾಯಿಯಿಂದ ಕಡುಬು ಅಂತಾರಲ್ಲ ಅಥವಾ ಗಾರ್ಗಿನೂ ಅಂತಾರಲ್ಲ, ಅದನ್ನು ಮಾಡೋದನ್ನು ತೋರಿಸ್ಲಿಕತ್ತೀನಿ. ಹೆಂಗೆ ಮಾಡಬೇಕು ಅನ್ನೋದೊಂದು ತುರ್ಕೊಂಡು ಒಂದು ಕುಂಬಳಕಾಯಿ ಹೆಚ್ಕೊಂಡು ಬೀಜ ಎಲ್ಲ ತೆಗೆದು ಅದನ್ನು ತುರ್ಕೊಂಡು ಮೊದಲಿಗೆ ಬುಟ್ಟಿ ಒಳಗೆ ಹಾಕಿ ಹುರ್ಕೋಬೇಕು. ಆಮೇಲೆ ಅರ್ಧ ಒಂದು ಬಟ್ಲ ನಾವು ಯಾವ್ದನ್ನು ತೊಗೊಂಡಿರ್ತಲ್ಲ ಮೆಜರ್ಮೆಂಟು, ಅದರಲ್ಲೇ ಒಂದು ತುರಿದದ್ದಾದ್ರೆ ಅರ್ಧ ಬಟ್ಲು ಬೆಲ್ಲ ಹಾಕಿದ್ದೆ ನಾನು. ಅದು ಸ್ವೀಟ್ ಇರ್ತದೆ ಅಂತಂದು ಹೇಳಿ ನೋಡ್ಕೊಂಡು ಹಾಕ್ಕೊಳ್ರಿ ನೀವು. ಅವನ್ನ ಎರಡೂ ಕೂಡಿಸ್ಕೊಂಡು, ಅಂದ್ರೆ ಮೊದಲಿಗೆನ ಸ್ವಲ್ಪ ನಾನು ಒಂದು ಹುರ್ಕೊಂಡಂಗೆ ಮಾಡ್ಕೊಂಡಿದ್ದೆ, ಸ್ವಲ್ಪ ಕೈಯಾಡಿಸ್ಕೊಂಡಿದ್ದೆ ಅದನ್ನು, ಇದನ್ನು ಹಸಿ ವಾಸನೆ ಹೋಗೋ ತನಕ. ಸ್ವಲ್ಪ ಹೊತ್ತಾದಮೇಲೆ ಬೆಲ್ಲ ಹಾಕಿ ಕುದಿಸ್ಕೊಂಡು ಗಟ್ಟಿ ಆಗ್ಬೇಕು ರೀ. ಈ ಥರ ಆದಮೇಲೆ ಒಂದು ಸ್ವಲ್ಪ ಹೌದು ಅಲ್ಲ ಅಂತ ಸ್ವಲ್ಪ ಒಂದು ನಾಲ್ಕು ಟೇಬಲ್ ಸ್ಪೂನು ಇದನ್ನು ಹಾಕಿದ್ದೆ ನಾನು, ಚಿರೋಟೆ ರವೆ. ಭಾಳ ಹಾಕಬೇಡ್ರಿ, ಭಾಳ ಹಾಕಿದ್ರೆ ಬಿರುಸಾಗ್ತವು. ಸ್ವಲ್ಪ ಹಾಕಿ ಕುದಿಸ್ಕೋಬೇಕ್ರಿ. ಅಂದ್ರೆ ಬೆಲ್ಲ ಕರಗಿ ಸ್ವಲ್ಪ ಗಟ್ಟಿ ಆದಮೇಲೆ ಈ ರೀತಿ ಹಾಕಿದ್ರೆ ಅದು ಬಿಕ್ಕೊಂಡು ಗಟ್ಟಿ ಆಗ್ತದೆ ರೀ. ಮಾಡಲಿಕ್ಕೆ ಕಡುಬು ಅಥವಾ ಗಾರ್ಗಿನ ಮಸ್ತ್ ಆಗ್ತದೆ ನೋಡ್ರಿ. ಹಿಂಗೆ ಮೊದಲಿಗೆ ಕೈ ಆಡ್ಸ್ಕೊಬೇಕು ಚಂದಾಗ, ಅದೆಲ್ಲನೂ ಕೂಡ್ಕೊಂಡು ಬೆಲ್ಲ ಆಮೇಲೆ ಅದೆಲ್ಲ ಇರ್ತದಲ್ಲ ಅದ್ರೊಳಗೆ ಕುದಿಬೇಕ್ರಿ ಅದು ಚಿರೋಟೆ ರವೆ ಅಂದ್ರೆ ಗಟ್ಟಿನೂ ಆಗ್ತದೆ, ಅದು ರವಾನು ಬೇಯ್ತದೆ ರೀ. ಒಂದು ಐದು ನಿಮಿಷ ಒಂದು ಸ್ವಲ್ಪ ಕುದಿಸಿದ್ರೆ ಸರಿಯಾಗಿ ಹೋಗ್ತದೆ ನೋಡ್ರಿ. ಅದು ಕುದಿಸಿದ ಮೇಲೆ ಅದನ್ನು ಈ ರೀತಿಯಾಗಿ ಬರ್ತದೆ ರೀ. ಅದು ಇಲ್ಲಿ ಬಂದ ನೋಡ್ರಿ ಲಾಸ್ಟಿಗೆ ಮೆಥಡ್ ಈ ರೀತಿಯಾಗಿ ಲಾಸ್ಟಿಗೆ ಗಟ್ಟಿ ಹಾಕೋತ ಹಿಂಗೆ ಬರ್ತದೆ. ಇದನ್ನು ಆರ್ಲಿಕ್ಕೆ ಬಿಡ್ಬೇಕ್ರಿ. ಇದನ್ನು ಆಗ ಮಾಡ್ತೀವಿ ಅಂತಂದು ಬಿಸಿ ಇದ್ದಾಗ ಮಾಡಬಾರ್ದು, ಬಿಡ್ಬೇಕು ಅದನ್ನು. ಬಿಟ್ಟಾದಮೇಲೆ ಲಾಸ್ಟಿಗೆ ಇಲ್ಲೊಂದು ಇಟ್ಟೆ ಇದನ್ನು ತೋರ್ಸೇನು ನೋಡ್ರಿ. ಇದನ್ನು ಈ ಥರ ಈಗ ಗಟ್ಟಿ ಆಗ್ತದೆ. ಇದು ಆರಿಂದ ಇದು ಗಟ್ಟಿಯಾಗಿದ್ದು ಇದಕ್ಕೆ ನಾ ಸ್ವಲ್ಪ ಹೌದು ಅಲ್ಲ ಅಂತಂದು ಅಗ್ದಿ ಸ್ವಲ್ಪ ಅಂದ್ರೆ ಸ್ವಲ್ಪ ಎರಡು ಇದ್ರದಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು, ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಕೈಯಾಡಿಸ್ಕೊಂಡೆ ನಾನು. ಅಂದ್ರೆ ಅವು ಲಾಸ್ಟಿಗೆ ಚಲೋ ಬರ್ತಾವಲ್ಲ, ಕೈಗೆ ಅಂಟ್ಕೊಳಲ್ಲ ಅಂತಂದು ಹೇಳಿ ಹಾಕಿದ್ದೆ ನನಗೆ. ನೀವು ಬೇಕಂದ್ರೆ ಹಾಕ್ಕೋಬೋದು, ಬೇಡಾದ್ರೆ ಬಿಡ್ಬೋದು. ಅದು ನಮ್ಮದು ಬಿಟ್ಟು ಮಾಡಿದ್ದೆ ನಾನು, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೆ ನಾನು. ಈ ರೀತಿ ಬಂತು. ಈಗ ಅವ್ನು ಒಂದೊಂದು ಈ ಥರ ನೋಡಿರಿ, ಹಿಂಗೆ ನಮ್ಗೆ ಯಾವ ಥರ ಬೇಕು ಆ ಥರ, ನನಗೆ ಈ ಥರ ರೌಂಡ್ ಶೇಪ್ ಬೇಕು ಅಂತಂದು ಹೇಳಿ ನಾ ಈ ಥರ ಮಾಡಿಟ್ಕೊಂಡು ಒಂದೊಂದು ಒಂದೊಂದು ಕರಿಬೇಕು ಅಂತಂದು ಹೇಳಿ ಮೊದಲಿಗೆನ ಇಷ್ಟು ಮಾಡಿಟ್ಕೊಂಡಿದ್ದೆ. ಮಾಡಿಟ್ಕೊಂಡು ಕರಿಲಿಕತ್ತೇನೆ ನೋಡಿರಿ. ಎಣ್ಣೆ ಒಳಗೆ ಎಣ್ಣೆ ಕಾಯ್ಲಿಕ್ಕಿಟ್ಟು ಕರಿಬೇಕ್ರಿ ಅವನ್ನ. ಮೆತ್ತಗಾಗ್ತಾವು, ಎಣ್ಣೆ ಕಾಯ್ಬೇಕು ನೋಡ್ರಿ, ಅದ ಮಸ್ತ್ ಬರ್ತಾವು, ಕೈಗೆ ಅಂಟ್ಕೊಂಡಂಗಲ್ಲ, ರುಚಿ ಆಗ್ತಾವ್ರಿ, ಟೇಸ್ಟ್ ಆಗ್ತಾವೆ ನೋಡ್ರಿ. ಕುಂಬಳಕಾಯಿ ಕಡುಬುನು ಅಂತಾರೆ ಅಥವಾ ಕುಂಬಳಕಾಯಿ ಗಾರ್ಗಿನೂ ಅಂತಾರೆ ರೀ. ಇದಕ್ಕೆ ನಿಮಗೆ ಯಾವ ರೀತಿ ಬೇಕು ಆ ರೀತಿ ಒಳಗೆ ಇದನ್ನು ಮಾಡಿರಿ. ಎಣ್ಣೆ ಒಳಗೆ ಹಾಕೇನು ನೋಡ್ರಿ, ಈಗ ಹಾಕಿ ಒಂದು ತೋರಿಸ್ಲಿಕತ್ತೇನೆ ನಿಮಗೆ. ಇಲ್ಲಿ ಬಂದಾವ ನೋಡ್ರಿ ಅದ. ನಾ ಈಗ ಒಂದು ಮೊದ್ಲಿಗೆ ಮಾಡಿದ್ದೆ, ಆಮೇಲೆ ಎಣ್ಣೆ ಕಾದಿದ್ದು ನೋಡಿ ಮತ್ತೆ ಹಾಕಿದೆ ನಾನು, ಹಾಕಿ ಮಾಡಿಕೊಂಡೆ. ಇದು ಎಣ್ಣೆನೂ ಹಿಡಿಯಂಗಿಲ್ಲ ರೀ. ಇದು ಕೈಗೆ ಎಣ್ಣೆ ಅಂಟ್ಕೊಳ್ಳೋದು ಅಥವಾ ಜಾಸ್ತಿ ಎಣ್ಣೆ ಕುಡಿಯೋದು ಅಂತಾರಲ್ಲ, ಎಣ್ಣೆ ಜಾಸ್ತಿ ಇದನ್ನು ಏನೂ ಆಗಲ್ಲ ನೋಡ್ರಿ. ಇದನ್ನು ಮಸ್ತ್ ಆಗ್ತಾವು.
ಜಾಸ್ತಿನೂ ಏನು ಇದನ್ನು ಬರಂಗಿಲ್ಲ. ಕೈಗಂತೂ ಎಣ್ಣೆ, ನಮ್ಮ ಮನೆದಂತೂ ನಾ ಎಣ್ಣೆ ಹತ್ಕೊಂಡಿದ್ದೇ ಇಲ್ಲ, ಆ ರೀತಿಯಾಗಿದ್ದು. ಆಮೇಲೆ ಒಳಗಿಂದ ಸ್ಟ್ರಕ್ಚರ್ ಮಾತ್ರ ಮೆತ್ತಗೆ ಭಾರಿ ಚಲೋ ಬಂದಿದ್ದು ನೋಡಿರಿ. ಮ್ಯಾಲಿಂದು ಒಂಥರ ಇದು ಬಂದ್ರೂ ಬ್ರೌನಿಷ್ ಬರಬೇಕು ಇವನ್ನ. ಬ್ರೌನಿಷ್ ಬಂದ್ರೆ ಒಳಗೆ ಬೆಂದಂಗೆ ಅನ್ನಿಸ್ತಾವು. ನೀವು ಜೋರು ಉರಿ ಇಟ್ಕೊಂಡು ಕರಿಬೇಡ್ರಿ, ಆದಷ್ಟು ಸಣ್ಣ ಉರಿ ಒಳಗೆ ಕರೆದ್ರೆ ಮಸ್ತ್ ಬರ್ತಾವೆ. ಇದನ್ನ ಮುರಿದು ತೋರಿಸ್ಲಿಕತ್ತೀನಿ ನೋಡಿರಿ, ಹೆಂಗಾಗ್ಯದ ಅಂತ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಇದು ನೋಡ್ರಿ, ಅದ ಒಳಗಿಂದ ಮೆತ್ತಗಿರ್ತದೆ, ಸೂಪರಾಗಿತ್ತು ನೋಡ್ರಿ ಮಾತ್ರ. ನಮಗೆ ಮಾತ್ರ, ನನ್ನ ಮಗಳಿಗೆ, ನನ್ನ ಮನೆಯವರಿಗೆ ಭಾರಿ ಇಷ್ಟ ಅದು. ಮಾಡಿದ್ದೆ ನೋಡಿರಿ ನಿಮ್ಗೆ ಅದನ್ನು ಇವು ಇಷ್ಟು ಮಾಡಿದ್ದು. ನನ್ನ ಇಷ್ಟು ಹೇಳಿ ನಾನು ಲಾಗ್ ಮುಗಿಸ್ತೀನಿ. Thank you.